ಆರ್ಸಿಬಿ ತಂಡಕ್ಕೆ ದೊಡ್ಡ ಸಂಕಷ್ಟ. ಸ್ಟಾರ್ ಆಟಗಾರ ipl ಇಂದ ಹೊರಗೆ. R C B K K R ಮ್ಯಾಚ್ಗೂ ಕೂಡ ಇರೋದಿಲ್ಲ. Remaining ipl matches ಕೂಡ ಆಡೋದಿಲ್ಲ. I P L two thousand twenty five reschedule ಆಗಿದೆ. ಮೇ ಹದಿನೇಳನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿದೆ. First match R C B ತಂಡ ವರ್ಸಸ್ ಕೆ ಕೆ ಆರ್. ಈ ಒಂದು ಪಂದ್ಯಕ್ಕೆ ಹೇಜಲ್ವುಡ್ ಅವರು ಇರೋದಿಲ್ಲ. ಹೇಜಲ್ವುಡ್ ಅವರಿಗೆ ನಿಗಲ್ ಇದೆ ಅಂತ ನಿಮಗೂ ಕೂಡ ಗೊತ್ತು. ಲುಂಗಿ ನೆಗಿಡಿ ಅವರು ಅವರ ಜಾಗದಲ್ಲಿ ಆಡಿದ್ರು. ಈಗ ಹೇಜಲ್ವುಡ್ ಅವರು ಮನೆಗೆ ಹೋಗಿದ್ದಾರೆ. ಮನೆಯಿಂದ ವಾಪಸ್ ಬರೋದು ಡೌಟು. ಯಾಕೆ ಅಂತ ನೀವು ಕೇಳ್ತೀರಾ? ಜೂನ್ ತಿಂಗಳಲ್ಲಿ ಡಬ್ಲ್ಯೂ ಟಿ ಸಿ ಫೈನಲ್ ಇದೆ. ಆಸ್ಟ್ರೇಲಿಯಾ ತಂಡಕ್ಕೆ ಅವರು ಆಡೋದು ಅವರಿಗೆ ತುಂಬ ಇಂಪಾರ್ಟೆಂಟು. ಆ ಒಂದು ಕಾರಣದಿಂದ ಹೇಜಲ್ವುಡ್ ಅವರು ರೂಲ್ಡ್ ಔಟ್ ಆಗೋದಕ್ಕೆ ರೆಡಿಯಾಗಿದ್ದಾರೆ. ಇದು ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸ್ ಬರ್ತಿರೋದು. ipl ಬರೋಕ್ಕಿಂತ ಮುಂಚೆ ಕೂಡ ಅವ್ರಿಗೆ ಒಂದು ಕಾಫ್ ಇಂಜುರಿ ಇತ್ತು. ಆದರೂ ಕೂಡ ಬಂದರು, ಚೆನ್ನಾಗೇ ಮಾಡಿದ್ರು. ಈಗ ipl ಮಧ್ಯದಲ್ಲೇ ಕೈ ಕೊಟ್ಟು ಹೋಗ್ತಾ ಇದ್ದಾರೆ. ಪ್ಲೇ ಆಫ್ ತುಂಬ ಇಂಪಾರ್ಟೆಂಟು ಆರ್ ಸಿ ಬಿ ತಂಡಕ್ಕೆ. ಹೇಜಲ್ವುಡ್ ಪರ್ಫಾರ್ಮೆನ್ಸು ಬೇಕೇ ಬೇಕಾಗಿತ್ತು. ಈಗ ಹೇಜಲ್ವುಡ್ನ ಆರ್ ಸಿ ಬಿ ತಂಡ ಮಿಸ್ ಮಾಡ್ಕೊತಿದೆ. ದೇಶ ಮೊದಲು, ipl next ಅಂತ ತೀರ್ಮಾನ ಮಾಡೋದಕ್ಕೆ ಹೇಜಲ್ವುಡ್ ಅವರು ರೆಡಿಯಾಗಿದ್ದಾರೆ. ಹೇಜಲ್ವುಡ್ ಜಾಗವನ್ನು ಫಿಲ್ ಮಾಡೋದಕ್ಕೆ ಲುಂಗಿ ನೆಗಿಡಿ ಹಾಗೂ ತುಷಾರ, ನುವಾನ್ ತುಷಾರ ರೆಡಿಯಾಗಿದ್ದಾರೆ. ಇದು ಇವತ್ತಿನ biggest breaking news. R C B ತಂಡಕ್ಕೆ ದೊಡ್ಡ ಸಂಕಷ್ಟ. Without Hazlewood R C B ಹೇಗಾಡುತ್ತೆ? C S K ಮೇಲೆ ಗೆದ್ಬಿಟ್ರೆ ಅದರ top team Mumbai Indians, K K R, ಹಾಗೆಯೇ L S G, Punjab, G T ವಿರುದ್ಧ ಆಡುವಾಗ ಹೇಜಲ್ವುಡ್ ಅವರ ಒಂದು ರೋಲು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಇವತ್ತಿನ ಬ್ರೇಕಿಂಗ್ ನ್ಯೂಸು. ಸಂಕಷ್ಟ ಶುರು ಗುರು.